ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಂಗೀತಾ ಶೃಂಗೇರಿ. ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್ ಹಾಗೂ ಇಂಡಸ್ಟ್ರಿದ ಎಲ್ಲ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನ್ಯೂಸ್ ಮಲ್ನಾಡ್ನ.
ಸಂಗೀತಾ ಶೃಂಗೇರಿ ಅವರು Feminist?
Feminist ಅಂದ್ರೆ, see, what is feminism? ಕೆಲವ್ರದ್ದು ಬೇರೆ ಬೇರೆ ತರ ಪರ್ಸ್ಪೆಕ್ಟಿವ್ಸ್ ಇದಾವೆ. ಸೊ ಕೆಲವರು ಫೆಮಿನಿಸಮ್ ಹೆಸರಲ್ಲಿ women should be greater than men ಅಂತ ಹೇಳ್ತಾರೆ. ಅದಲ್ಲ ಫೆಮಿನಿಸಮ್. ನನ್ನ ಪ್ರಕಾರ it's all about equality, gender equality.
Gender equality.
ಅಂದ್ರೆ ಸಿ, ಈಕ್ವಾಲಿಟಿ ಅಂತ ಬಂದ ತಕ್ಷಣ ನಾನು ಆ, ನೀವು ಎತ್ತಿರೋ ಅಂತ ಇಷ್ಟು ಭಾರನ ನಾನು ಎತ್ಬೋದು ಅಂತ ಹೇಳಕ್ಕಾಗಲ್ಲ. Physically it is not possible. Let's be practical. Respect ಅಂತ ಬಂದಾಗ we should all be equal. ಒಂದು ಅದರಲ್ಲಿ ಅದು ವಯಸ್ಸು ಅನ್ನೋದು ಬಂದಾಗ ವಯಸ್ಸಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಬರುತ್ತೆ. ಅದೇ ತರ ಜೆಂಡರ್ ಅಂತ ಬಂದಾಗ ರೆಸ್ಪೆಕ್ಟ್ ಕೊಡೋಂಥದ್ದಾಗಿರೋದು ನಾವು ಕೂಡ ಗಂಡಸರಿಗೆ ರೆಸ್ಪೆಕ್ಟ್ ಕೊಡಬೇಕು, ಅವರು ಕೂಡ ನಮಗೆ ಕೊಡಬೇಕು. ಆ ಥರದಾಗಿರ್ಬೇಕು. ನೀವು ಮುಂದೆ ನಾನ್ ಮುನ್ ನಾನ್ ಮುಂದೆ ಅಂತ ಹೇಳ್ಬಾರ್ದು. ಒಂದೇ ಜಾಗದಲ್ಲಿ ಎಲ್ಲಿ ಆ, ಒಂದ್ ಒಳ್ಳೆ ರೇಸ್ ನಡೀತಿರತ್ತೋ ಆ, ಆ ವುಮೆನ್ನ ಕಳ್ಸಿ ಅವ್ರು ಚೆನ್ನಾಗಿ ಓಡ್ತಾರೆ ಅಂತ ಹೇಳಕ್ಕಾಗಲ್ಲ. ಯಾರು ಫಾಸ್ಟ್ ಓಡ್ತಿದಾರೋ ಅವ್ರು ಓಡ್ಲಿ, ಯಾರಿಗೆ ಟ್ಯಾಲೆಂಟ್ ಇದೆಯೋ ಅವ್ರು ಚೆನ್ನಾಗಿ ಓಡ್ಲಿ. ಅಂದ್ರೆ ನಾವು ಆ ತರ ಯೋಚನೆ ಮಾಡ್ಕೊಂಬಂದ್ರೆ ಮೋಸ್ಟ್ಲಿ ಯಾರು ಒಳ್ಳೇದೋ ಯಾರು ಸೂಕ್ತರೋ ಅದಕ್ಕೆ ಅವ್ರು ಮುಂದೆ ಹೋಗ್ಬೋದು. ಅದಕ್ಕೆ ನಾವು ಜೆಂಡರ್ ತೋರಿಸ್ಬೇಕಾಗಿಲ್ಲ ಅಂತ ಅನ್ಸುತ್ತೆ. So most of the time problem ಆಗದೆ ಅಲ್ಲಿ ಮನೇಲೂ ಕೂಡ ಅದೇ ಆಗ್ತಿತ್ತು. ಯಾವ್ದಾದ್ರು ಟಾಸ್ಕ್ ಬಂದ ತಕ್ಷಣ ಹುಡುಗರನ್ನೇ ಆಯ್ಕೆ ಮಾಡ್ಕೊಂತಿದ್ರು, ಹುಡುಗಿನೇ ಹುಡುಗರ್ನ ಆಯ್ಕೆ ಮಾಡ್ಕೊಂತಿದ್ದಾರೆ. ನಾನೇ ಕೈ ಎತ್ತಿದಾಗ ನನ್ ಜೊತೆನೆ ಆಗಿದೆ ಅದು. So I just feel women empowerment, ವುಮೆನಿಗೆ empowerment ಬೇಕಾಗಿಲ್ಲ, because she is empowered. ಅವ್ರಿಗೆ ಒಂದು ಅಪರ್ಚುನಿಟಿ ಕೊಡಬೇಕು, ನೀನ್ ತೋರ್ಸು ನಿನ್ ಕೈಯಲ್ಲಿ ಏನಾಗುತ್ತೆ ಅಂತ, ಆಮೇಲೆ ಬೇಕಿದ್ರೆ ಜಡ್ಜ್ ಮಾಡು ಆಗತ್ತಾ ಇಲ್ವಾ ಅಂತ. ಸೊ ನನಗೆ ಅಪರ್ಚುನಿಟಿ ಬಿಗ್ ಬಾಸ್ ಕೊಡ್ತು, ನೀನ್ ತೋರ್ಸು ನಿನ್ ಕೈಯಲ್ಲಿ ಏನಾಗುತ್ತೆ ಅಂತ ನಾನು ತೋರ್ಸಿದೀನಿ. ಅದಕ್ಕೆ ಇವತ್ತು ನನ್ನ ಜನ ಇಷ್ಟಪಡ್ತಾ ಇದ್ದಾರೆ. So I believe in this that there should be equality ಅಂತ.
ಈಗ ತುಂಬಾ ಇವತ್ತಿನ ಕಾಲಘಟ್ಟದಲ್ಲಿ ಹೆಣ್ಮಕ್ಳ ಮೇಲೆ ಸಾಕಷ್ಟು ದೌರ್ಜನ್ಯ ಆಗ್ತಾ ಇದೆ, ಇನ್ನೆಲ್ಲವರಿಗೆ ಮೋಸವಾಗ್ತಾ ಇದೆ ಅನ್ನೋದು.
ಹ್ಮ್
ಆ, ಬಹಳ ಹೆಣ್ಮಕ್ಳು ಅದನ್ನ ಪ್ರತಿರೋಧ ವ್ಯಕ್ತಪಡಿಸೋದಿಲ್ಲ. ಅಂತ ಹೆಣ್ಮಕ್ಳಿಗೆ ನೀವು ಏನ್ ಸಂದೇಶ ಕೊಡ್ತೀರಿ? ಅವರು ಹೇಗೆ ಸ್ಟ್ರಾಂಗ್ ಆಗ್ಬೇಕು ಅಂತ ಹೇಳಿ?
ಸಿ, ಪ್ರತಿ ಸಲ ನಾನು ನ್ಯೂಸ್ ಪೇಪರ್ ತೆಗೆದು ನೋಡಿದ ತಕ್ಷಣ ನಾನು ಫಸ್ಟ್ ಪೇಜಸ್ ಅಲ್ಲೇ ನೋಡ್ತಿರುವಂತ ಹೆಡ್ಲೈನ್ಸ್ ಇರ್ತಿತ್ತು ಕೆಲವುದು, ಲೈಕ್ ಇಲ್ಲಿ ಇದಾಯ್ತು, ಅಲ್ಲಿ ಅದಾಯ್ತು, ಇಲ್ಲಿ ಮರ್ಡರ್ ಆಯ್ತು, ರೇಪ್ ಆಯ್ತು ಅನ್ನೋದೆಲ್ಲ ಸಿಕ್ಕಾಪಟ್ಟೆ ನ್ಯೂಸ್ ನೋಡ್ತಾ ಇರ್ತೀವಿ. ಯಾವುದೇ ಒಂದು ನ್ಯೂಸ್ ಪೇಪರ್ ತಗೊಂಡ್ರು ಆಲ್ ಅಬೌಟ್ ವುಮೆನ್ ಹರಾಸ್ಡ್, ವುಮೆನ್ಗೆ ಇದಾಗಿದೆ ಅಂತ, ಇಲ್ಲ ಹೀಗಾಗಿದೆ ಅಂತ. ಮೇನ್ ಕಾರಣ ಏನಿರ್ತಿತ್ತು ಅಂದ್ರೆ, ಆ ಒಂದ್ ಹೆಣ್ಣು ತು- ಜಾಸ್ತಿ ಅವಳು ಇದ್ದಿರೋಂಥದ್ಕಿಂತ ಜಾಸ್ತಿ ಕ್ವಶನ್ ಮಾಡಕ್ ಹೋದ ತಕ್ಷಣ ಇಂಥದ್ದು ಆಗಿರೋಂಥದ್ದು ಅಂತ, ಬೇಡ ನೋ ಅಂತ ಹೇಳಿದಾಗ ಇಂಥದ್ದಾಗಿರೋಂಥದ್ದು. ಸೊ ನನಗ್ ಅನ್ಸೋದೇನು ಅಂದ್ರೆ, ಆ ಒಂದ್ ಹೆಣ್ಮಗು ಅವಳ ಬಾಲ್ಯದಿಂದಾನೇ ಒಂದಂತ ಒಂದು ಮನಸ್ಥಿತಿ ತಗೊಂಡು ನನಗೆ ಆಗತ್ತೆ, ನನಗೆ ಬೇಡ ಅಂತ ಆದಾಗ ನಾನು ಇಲ್ಲ ಅಂತ ಹೇಳ್ತೀನಿ, ನೋ ಅಂತೀನಿ, ಎಲ್ಲಿ ನೋ ಅನ್ಬೇಕು ಅನ್ನೋದು ಗೊತ್ತಿರತ್ತೆ, ಎಲ್ಲಿ ಕ್ವಶನ್ ಕೇಳ್ಬೇಕು ಅನ್ನೋದು ಗೊತ್ತಿರತ್ತೆ ಅಂತ ಗೊತ್ತಾದಾಗ ಯಾರೂ ಕೂಡ ಆಕೆಗೆ ಬಂದ್ಬಿಟ್ಟು ವಾಯ್ಸ್ ಮಾಡೋದಾಗಿರ್ಬೋದು, ಅವಳನ್ನ ಕೆಳಗ್ ತಳ್ಳೋದಾಗಿರ್ಬೋದು, ಅದು ಯಾವತ್ತೂ ಮಾಡಲ್ಲ ಅಂತ. ಅದೊಂದು ನಮ್ಮ ಪರ್ಸ್ನಾಲಿಟಿ ಆಗ್ಬೇಕು. So I feel personality development should be a part of everyone's education.
ಎಲ್ಲರೂ ಫಿಸಿಕ್ಸ್, ಮ್ಯಾಥ್ಸ್, ಕೆಮಿಸ್ಟ್ರಿ ಓದ್ತಾನೆ ಇದ್ದಾರೆ, ಬಟ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಎಲ್ಲೂ ಕೂಡ ಕೋರ್ಸ್ ಇಲ್ಲ. That is very important. ಒಬ್ಳು ಹೆಣ್ಣು ಹೇಗಿರ್ಬೇಕು, ಒಬ್ಬ ಗಂಡು ಹೇಗಿರ್ಬೇಕು, ಹೆಣ್ಣು ಗಂಡು ಮಧ್ಯೆ ಯಾವ ತರ ವಾದ ಇರಬೇಕು, ಮಾತ್ ಹೇಗಿರ್ಬೇಕು, ಯಾವ ತರ ರೆಸ್ಪೆಕ್ಟ್ ಕೊಡ್ಬೇಕು, ಇದನ್ನ ಎಲ್ಲ ಸ್ಕೂಲಿಂದಾನೇ ಶುರು ಮಾಡ್ಬೇಕು. ನೀನ್ ಹೆಣ್ಣು, ನೀನ್ ಗಂಡು, ನೀನ್ ಅಳ್ಬಾರ್ದು ಅನ್ನೋದಂತ ಹೇಳ್ತೀವಲ್ವಾ, ಅಲ್ಲಿಂದಾನೇ ಶುರು ಆಗತ್ತೆ ನೋಡಿ ಪ್ರಾಬ್ಲಮ್. ಯಾಕೆ ಹಾಗೆ, ಯಾಕೆ ಗಂಡ್ ಮಕ್ಳು ಅಳ್ ಅಳ್ಬಾರ್ದು? ಸೊ ಈ ಒಂದು ಈಕ್ವಾಲಿಟಿ ಬಗ್ಗೆ ನಾನು ಮಾತಾಡ್ತಿರೋದು. ಹುಡುಗರಿಗೂ ಹೇಗೆ ಹೇಳ್ಬಾರ್ದು, ಹುಡುಗಿರಿಗೂ ಹೇಗೆ ಹೇಳ್ಬಾರ್ದು, ಅವಾಗ ಒಂದ್ ರೆಸ್ಪೆಕ್ಟ್ ಬರುತ್ತೆ ಒಬ್ರೊಬ್ರು ಕಡೆ ಅಂತ. So that is very important and I think change ಆಗ್ತಿದೆ. ಅದಕ್ಕೆ ಜನ ಇಷ್ಟು ಬೋಲ್ಡ್ ಆಗಿ ಬಂದ್ಬಿಟ್ಟು ಹುಡುಗಿರು ಹೆಣ್ಮಕ್ಳು ನನ್ನ ಮೀಟ್ ಮಾಡ್ಬಿಟ್ಟು ನನಗೆ ನಿಮ್ಮಿಂದ ತುಂಬಾ ಸ್ಫೂರ್ತಿ ನೀಡಿದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ನಾನು ಇರುವಂತ ರೀತಿಲಿ ಸುಮಾರು ಜನ ಕಲ್ತಿದ್ದಾರೆ, ಅದನ್ನ ಅವ್ರು ಬಳಸ್ತಾ ಇದ್ದಾರೆ ಅವರ ಡೈಲಿ ಲೈಫಲ್ಲಿ. ಖುಷಿ ಆಗ್ತಾ ಇದೆ ಅದಕ್ಕೆ.